Hello guys, welcome back to Saritha's lifestyle.
ಇದು 300.
ಇದು 120.
ಇದು 340. 230.
ಇದು
340.
340. ಒಂದು ಸಿಂಗಲ್ ದೊಡ್ಡದಾಗಿರೋಂಥ ಬಿಡ್ಸ್ಕೊ.
3510.
ನೋಡಿ, ಈಗ ಸೀದಾ ಬಸ್ಸು ನಾವು ಎಲ್ಲಿ ಇಳಿತೀವಿ ಅಂದರೆ BMTC bus main ಇಳಿತೀವಂದ ಸಿರ್ಸಿ ಮಾರ್ಕೆಟ್ಗೆ. ಅಲ್ಲಿ ಇಳ್ಕೊಂಡು ನೋಡಿ, ಅಲ್ಲಿ ಫ್ಲೈಓವರ್ ಕಾಣಿಸ್ತಿದೆ. ನಾನು ಫುಲ್ಲು ಕ್ರೌಡ್ ಇರೋದ್ರಿಂದ ನಾನು ಅಷ್ಟು ತೆಗಿಯೋಕ್ಕಾಗಿಲ್ಲ. ಅಲ್ಲಿಂದ ಸೀದಾ ನಡ್ಕೊಂಡು ಬಂದರೆ ರಾಜ ಮಾರ್ಕೆಟ್. ನಿಮಗೆ ಗೊತ್ತಾಗಿಲ್ವಾ? ಯಾರನ್ನ ಬೇಕಾಗಿದ್ರೂ ಕೇಳಿ ಹೇಳ್ತಾರೆ ರಾಜ ಮಾರ್ಕೆಟ್ ಎಲ್ಲಿ ಅಂತ. ರಾಜ ಮಾರ್ಕೆಟ್ ಪಕ್ಕದಲ್ಲಿರುವಂಥ ಅಕ್ಕಪಕ್ಕದ ಶೋರೂಮ್ ಕೂಡ ನಾನು ತೋರಿಸ್ತಾ ಇದ್ದೀನಿ. ಅಕ್ಕಪಕ್ಕದಲ್ಲಿ ಏನೇನಿದೆ ಅಂತ. ಅಲ್ಲಿ MP flowers ಅಂತ ಇದೆ, ಮತ್ತು ಪಕ್ಕದಲ್ಲಿ ಒಂದು ಏಕೈವ ಅಂತ ಇದೆ. ಈ ಕಡೆ ನೋಡಿ, ಈ ಕಡೆ ಒಂದು ಗಜಲಕ್ಷ್ಮಿ ಜ್ಯುವೆಲರಿ ವರ್ಕ್ಸ್ ಅಂತ ಇದೆ ನೋಡಿ. ಆಪೋಸಿಟಲ್ಲಿ ಅರವಿಂದ ವೇವ ಅಂತ ಇದೆ, ಮೇವಾ ಸಾರಿ. ಅಲ್ಲಿ ನೋಡಿ, ಗೊತ್ತಾಯ್ತಾ ಈಗ ಲೊಕೇಶನು? ಈ ಲೊಕೇಶನಿಂದ ಸೀದಾ ನೋಡಿ, ಇದು ಬಂದು ನಿಮಗೆ Avuenu road ಅಂತ ಕರೀತಾರೆ, ಅದು ಸರ್ಕಲ್. ಅಲ್ಲೇನಾದರೂ ನೀವು ಆಟೋದಲ್ಲಿ ಬಂದು ಇಳ್ಕೊಂಡ್ರೆ ಇಲ್ಲಿಗೆ ಬರಬೇಕು ನೋಡಿ. ನೀಟಾಗಿ ಅಡ್ರೆಸ್ ಇದೆ. ಅವಿನ್ಯೂ ಸರ್ಕಲಿಂದನೂ ನಿಮಗೆ ಇದು ಗೊತ್ತಾಗುತ್ತೆ, ಯಾರನ್ನ ಕೇಳಿದ್ರು ಹೇಳ್ತಾರೆ, ಆಯಿತಾ?
ಇದೆ.
ಅಲ್ಲಿಂದ ಸೀದಾ ಬಂದರೆ ನೋಡಿ, ಶ್ರೀ ಬಾಲಾಜಿ ಜ್ಯುವೆಲರ್ಸ್ ಅಂತ ಈ ಅಂಗಡಿ ಹೆಸರು. ಇಲ್ಲಿ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ವೆರೈಟಿ ಆಫ್ ಕಲೆಕ್ಷನ್ಸು ನಿಮಗೆ ಬರೀ 120 ರುಪೀಸಿಂದನೇ ನಿಮಗೆ Gold ಬೀಡ್ಸ್ ಸ್ಟಾರ್ಟ್ ಆಗುತ್ತೆ. ಅದು ಇಷ್ಟು ಕಮ್ಮಿಯಲ್ಲಿ.
ಇದೆಲ್ಲ ಬೀಡ್ಸ್.
ಈಗಿನ ರೇಟ್ ನೋಡಿದ್ದೀರಲ್ವಾ ನಿಮ್ಮ, ಅಷ್ಟು ರೇಟ್ ಇದೆ.
ಇದೊಂದು ಸ್ವಲ್ಪ ತೋರಿಸಿ.
ಬಟ್ ಅಷ್ಟು ರೇಟಲ್ಲಿ
ಇದು ಇದ್ರಲ್ಲಿ ತೋರಿಸಿ ಎರಡು.
ನೋಡಿ, ನಿಮ್ಗೆ ಯಾವ ಸೈಜ್ ಬೇಕಲ್ಲ.
ನಿಮಗೆ ಇಷ್ಟು ಕಮ್ಮಿಯಲ್ಲಿ ಸಿಗುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಲ್ಲ.
ನಂಗೆ ಇನ್ನೊಂದು ದೊಡ್ಡ ಸೈಜ್, ಒಂದು ಸಿಂಗಲ್ ದೊಡ್ಡದಾಗಿ ಬರುತ್ತಲ್ಲ, ಆ ಥರದ್ದು ಬೇಕು.
ಎಲ್ಲನೂ ಹಾಲ್ಮಾರ್ಕ್ದೇ ಅದು. ಬಟ್ ಇದರಲ್ಲಿ ಏನಂದರೆ ವ್ಯಾಕ್ಸ್ ತುಂಬಿರ್ತಾರೆ, ವ್ಯಾಕ್ಸ್.
ಇದಕ್ಕಿಂತ ದೊಡ್ಡ ಸೈಜ್ ಇದು 300, ಇದು 340.
ಇದು 120, ಇದು 230.
ಈ ಬೀಡ್ಸಲ್ಲೆಲ್ಲ ವ್ಯಾಕ್ಸ್ ಇದೆ. ವಿತೌಟ್ ವ್ಯಾಕ್ಸ್ ಬೀಡ್ಸ್ ಕೂಡ ಇದೆ ಇವ್ರ ಹತ್ರ, ವಿತ್ ವ್ಯಾಕ್ಸ್ ಬೀಡ್ಸ್ ಕೂಡ
ವ್ಯಾಕ್ಸ್ ಇರೋದ್ರಿಂದ ಗ್ರಾಮ್ ಲೆಕ್ಕ ಕೊಡೋದು.
ಇದು
ಪೀಸ್ ಲೆಕ್ಕ.
ಇದೆ.
ಎಷ್ಟು? ಇದೆಷ್ಟು?
ಇದು ಬಂದು ಚಿಕ್ಕದು ಬಂದು 120, ಅದು
230.
ಇದು
ಮಿಡಿಲಲ್ಲಿ ಬಂದು 230, ಅದು 340,
340.
340.
ಹಾಗೆ 550 ಈ ಥರ ಎಕ್ಸ್ಟ್ರಾ. ಇದು 550 ಏನೋ 530 ರುಪೀಸ್ ಏನೋ ಹೇಳಿದರು, ನನಗೆ ಮರ್ತೋಯ್ತದು ಒಂದು
ಒಂದು ಸಿಂಗಲ್ ದೊಡ್ಡದಾಗಿರೋಂಥ ಬೀಡ್ಸ್.
3510.
ಪೀಸು. ನಾವೇನಾದರೂ ವರ್ಕ್ ಅಂದರೆ ಈಗೆಲ್ಲ ಟ್ರೆಂಡಿಂಗ್ ಆಗಿಬಿಟ್ಟಿದೆಯಲ್ಲ, ಈ ಬೀಡ್ಸೆಲ್ಲ ಹಾಕಿ ಮಣಿಗಳು ಹಾಕಿ ವರ್ಕ್ ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬ. ನಿಮಗೆ Lightweight jewellers collections ಅಂತೂ ಅಬ್ಬಬ್ಬಬ್ಬ ಹೇಳಲೇಬೇಡಿ, ಅಷ್ಟಿದೆ ಇಲ್ಲಿ ಜ್ಯುವೆಲರಿ ಕಲೆಕ್ಷನ್ಸು. ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ ಇಲ್ಲಿ. ಅವ್ರ ಹತ್ರನೇ ಬೀಡ್ಸು ಸಿಗುತ್ತೆ ನೋಡಿ. ಇಲ್ಲಿ ಕರಿಮಣಿ ಕಲರ್ ಕಲರ್ ಬೀಡ್ಸ್ಗಳು ಇದೆ ಅಲ್ಲಿ ಗ್ಲಾಸ್ದು. ನೀವು ಅದನ್ನು ಪೋಣಿಸ್ಕೊಂಡು ನೋಡಿ, ಈ ಥರ ಪೋಣಿಸ್ಕೋಬೋದು ನೀವು. ಯಾರೋ ಒಬ್ರು costumise ಮಾಡ್ಕೊಳ್ತಾ ಇದ್ರು ಆ ಥರ ನೋಡಿ, ಈ ಥರ ನಾವು costumise ಮಾಡ್ಕೋಬೋದು. ನಾವಿವಾಗಿರೋ ಚಿನ್ನದ ರೇಟಿಗೆ ನಾವು ಅದಷ್ಟು ಎಫರ್ಟ್ ಹಾಕಿ ಚಿನ್ನ ತೊಗೊಳಕ್ಕಾಗೋದಿಲ್ಲ. ಅದೇ ಅರ್ಧ ಗ್ರಾಮ್ 1 ಗ್ರಾಮಲ್ಲಿ ಈ ಥರ ಒಳ್ಳೆ ನೆಕ್ಲೆಸು ಚೋಕರ್ಸ್ಗಳು ಸಿಗುತ್ತೆ ಅಂದರೆ ಯಾಕೆ ಅಲ್ವಾ, ತೊಗೊಳ್ಬೋದು, ಎಫರ್ಟ್ ಹಾಕ್ಬೋದು.
ಅದು ಏನು ಲುಕ್ ಇರುತ್ತೆ ನೋಡಿ, ಎಷ್ಟು ವೆರೈಟಿ ಆಫ್ ಇಟ್ಟಿದ್ದಾರೆ. ಅವ್ರು ಸುಮ್ಮನೆ ಹಂಗೆ ಇಟ್ಟಿದ್ದಾರೆ, ಅದನ್ನು ಸೇಲಿಗೆ ಬೇಕಾಗಿದ್ರು ಇಟ್ಟಿದ್ದಾರೆ. ಇಲ್ಲ ನೀವೇ ಓನಾಗಿ costumise ಮಾಡ್ಕೊಳ್ತೀವಿ ಅಂದರೂ ಅವ್ರು ಮಾಡಿಕೊಡ್ತಾರೆ. ಇಲ್ಲ ಅಲ್ಲೇ ನಿಮಗೆ ಆ ಥರ ವರ್ಕ್ ಮಾಡ್ಕೊಡೋದಕ್ಕೂ ಇದ್ದಾರೆ. ಇದು ನೋಡಿ ಎಷ್ಟಿರ್ಬೋದು ಇದು, ಈ ನೆಕ್ಲೆಸ್ಸು ತುಂಬ ಅಂದರೆ ತುಂಬ ಕಮ್ಮಿ ವೆಯ್ಟಲ್ಲಿತ್ತು. ಒಂದೊಂದು ಕಲೆಕ್ಷನ್ಸ್ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತುಂಬ ವೆರೈಟೀಸ್ ಇತ್ತು. ನಾನು ಹೋಗಿದ್ದೆ ವಿಡಿಯೋ ಮಾಡಬೇಕು ಅಂತ, ಬಟ್ ಅವ್ರು ತುಂಬ ಬ್ಯುಸಿ ಇದ್ರು. ಅವ್ರು ಹೇಳಿದ್ರು ಸಂಜೆ ಬರೋದಕ್ಕೆ, ಬಟ್ ನನಗೆ ಟೈಮ್ ಇಲ್ಲ ಸಂಜೆ ಹೋಗೋದಕ್ಕೆ ಅಂತೇಳ್ಬಿಟ್ಟು ನಾನು ಬೆಳಗ್ಗೆ ಹೋಗಿದ್ದೆ. ಅವರು ಓಪನ್ ಮಾಡೋದೇ 12:30 ಆಗೋಯ್ತು. ನಮ್ಮ ಮಕ್ಳು ಸ್ಕೂಲ್ ಇರುತ್ತೆ, ಮತ್ತೆ ಪಿಕ್ ಮಾಡಬೇಕಲ್ಲ ಅಂತ ನಾನು ಬೇಗ ಹೋದೆ. ನಾನು ಇದೊಂದು ತೊಗೊಳೋಣ ಅಂತ ಥಿಂಕ್ ಮಾಡಿದೆ, ಆದರೆ ಸುಮ್ಮನೆ ಹೋಗಿದ್ದಿದ್ದಲ್ವ ಅಂತ ಅಂದ್ಬಿಟ್ಟು ನಾನು ಬಡ್ಜೆಟ್ಟು ಸ್ವಲ್ಪ ಕಮ್ಮಿ ಇತ್ತು ಅಂತ ತೊಗೊಂಡಿಲ್ಲ.
ಇದು ಕರೆಕ್ಟ್ ಇದೆ.
ನೋಡಿ ಆ ಲಕ್ಷ್ಮೀ ಕಾಯನು, ಈ ಥರ ಗುಂಡುಗಳು, ಡಿಫ್ರೆಂಟ್ ಟೈಪ್ ಆಫ್ ಗುಂಡುಗಳು, ಲಕ್ಷ್ಮೀ ಕಾಯಿನ್ಗಳಿದೆ. ಸೈಡಲ್ಲಿ ಹಾಕ್ಕೊಂಡು ಲಾಂಗ್ ಹಾರ ಮಾಡಿಸ್ಕೊಳ್ಳೋದಕ್ಕೆಲ್ಲ. ಇದು ಬರೇ ಅರ್ಧ ಗ್ರಾಮ್ ಇದೆ. ಯಾರಾದರೂ ನಂಬ್ತಾರ ಅದು ಅರ್ಧ ಗ್ರಾಮ್ ಇದೆ ಅಂತ? ಜಸ್ಟ್ ಅರ್ಧ ಗ್ರಾಮಲ್ಲಿ ಎಷ್ಟು ಒಳ್ಳೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಕಲರ್ಫುಲ್ ಬ್ಯಾಂಗಲ್ಸು ಮ್ಯಾಚಿಂಗಾಗಿ ಹಾಕ್ಕೋಬೋದು ಡ್ರೆಸ್ಸಿಗೆ, ಸ್ಯಾರಿಗೆ ಎಲ್ಲ. ಇದೆಲ್ಲ ಮೇಲೆ ಗೋಲ್ಡಿಂದನೇ ಡಿಸೈನ್ ಮಾಡಿರೋದು. ಒಂದೊಂದಕ್ಕೆ ಒಂದೊಂದು ಪ್ರೈಸ್ ಇರುತ್ತೆ. ತುಂಬ ಅಂದರೆ ತುಂಬ ಇಯರಿಂಗ್ ಕಲೆಕ್ಷನ್ಸ್ ಆಗಲಿ, ನೆಕ್ಲೆಸ್ ಕಲೆಕ್ಷನ್ಸ್ ಆಗಲಿ, ಅವರೇ costumise ಕೂಡ ಮಾಡಿಕೊಡ್ತಾರೆ. ನೋಡಿ, ಒಂದು ನಾನು ಆವಾಗಲೇ ತೋರಿಸಿದ್ನಲ್ಲ ನಿಮಗೆ, ಬೀಡ್ಸಲ್ಲಿ ಮಾಡಿಸ್ಕೊಳ್ತಾ ಇದ್ದಿದ್ದೊಬ್ಬರು, ಆ ಥರ ನೀವು costumise ಮಾಡ್ಕೋಬೋದು. ನಮಗೆ ಬೇಜಾರಾದಾಗೆಲ್ಲ ತೆಗೆದು ತೆಗೆದು ಚೇಂಜ್ ಮಾಡಿಸ್ಕೊಂಡು ಬೇರೆ ಬೇರೆ ಥರ Designs ಮಾಡ್ಕೋಬೋದು. ಅಷ್ಟು ಚೆನ್ನಾಗಿ ಅವರೇ costumise ಕೂಡ ಮಾಡಿಕೊಡ್ತಾರೆ. ಆಲ್ರೆಡಿ ಅವ್ರು costumise ಮಾಡ್ತಿದ್ರು, ಅವ್ರ ಹತ್ರ ನಂಗೆ ಮಾತಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ಹಾಗಾಗಿ ನಾನು ಇನ್ನೊಂದು ಸತಿ ಬರ್ತೀನಿ ಮೇಡಮ್, ನಾನು ಫ್ರೀ ಇದ್ದಾಗ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆವಾಗ ನಿಮ್ಗೆ ಇನ್ನೂ ಫುಲ್ಲು ಡೀಟೇಲ್ ಅವ್ರ ಕಡೆಯಿಂದ ಕೊಡಿಸ್ತೀನಿ ನಾನು.
ಇದು ಇಲ್ಲ, ಇದು
ಇಷ್ಟು ಕಮ್ಮಿಗೆ ಸಿಗುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಿಜ. ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ. ನೀವು ವಿಸಿಟ್ ಮಾಡಿ ಒಂದು ಸತಿ, ನೀವು ನಿಜ ಇಷ್ಟಪಡ್ತೀರಾ.
ಅದು ಫ್ಯಾನ್ಸಿ ಐಟಮ್.
ಎಷ್ಟು ಕ್ರೌಡ್ ಇತ್ತು ಅಂತಂದರೆ ಅಷ್ಟು ಕ್ರೌಡ್ ಇತ್ತು ನೋಡಿ.
ನಮ್ಮ ಪರ್ಚೇಷನ್ ಆಗಿ ಯೂಸ್ ಮಾಡಿದ್ರೆ ಲೈಫ್ ಬರುತ್ತೆ.
ಯಾರೋ ಒಬ್ಬರು ಅವ್ರ ಹತ್ರ ವೈಟದು ನೆಕ್ಲೆಸ್ ಇತ್ತು, ಅದಕ್ಕೆ ಡಾಲರ್ ಇತ್ತಂತೆ.
ಅಲ್ಲ ಅಲ್ಲ ಅಲ್ಲ, ಬಿಲ್ ಮಾಡಿಬಿಡಿ, ಇನ್ನು ಬೇರೆ ಇರೋದೆಲ್ಲ ತೋರಿಸ್ತೀನಿ, ನಿಮ್ಗೆ ಏನು ಬೇಕೋ ಕೊಡ್ತೀನಿ ಅಂತ ಹೇಳಿದೆ.
ಡಾಲರ್ ತೆಗೆಸ್ಬಿಟ್ಟು ಅದನ್ನು ಜಾಯಿಂಟ್ ಮಾಡಿಸಿ ಈ ಥರ ನೋಡಿ ಮಣಿಗಳು ಹಾಕಿಸ್ಕೊಳ್ತಾ ಇದ್ದಾರೆ. ಅಂದರೆ ರೂಬಿ
ಅದು ಫೋನ್ ಸಿಸ್ಟಮ್ ಅಂತೆ.
ಜಸ್ಟ್ 3 ಗ್ರಾಮಿಂದನೇ ಚೈನ್ಗಳು ಸ್ಟಾರ್ಟ್ ಆಗುತ್ತೆ ಇಲ್ಲಿ. ಹವಳ, ಮುತ್ತು, ಪ್ರತಿ ಒಂದು ಒರ್ಜಿನಲು ಎಲ್ಲನೂ ಸಿಗುತ್ತೆ ಒಂದೇ ಅಂಗಡೀಲಿ. All in one, A to Z ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲನೂ ಸಿಗುತ್ತೆ. ನೀವೇನಾದರೂ ವಿಸಿಟ್ ಮಾಡಿಲ್ಲ ಅಂದರೆ ದಯವಿಟ್ಟು ವಿಸಿಟ್ ಮಾಡಿ.
ಅದಕ್ಕೆ 100, ಇದಕ್ಕೆ 150. ಒಳ್ಳೆದಾಗಲಿ, ಚೆನ್ನಾಗಿ welcome.
Thank you, thank you sir. Sir, ನಿಮ್ಮ ಹೆಸರು?
ಅರುಣ್ ಕುಮಾರ್ ಅಂತ ಮೇಡಮ್.
ನಾನು ನನ್ನ ಯೂಟ್ಯೂಬರ್ಸ್ಗೆಲ್ಲ ಹೇಳ್ತೀನಿ, ಬರ್ತಾರೆ.
ಅರುಣ್ ಕುಮಾರ್.
ಓಕೆ ಓಕೆ, thank you.
ಬನ್ನಿ ಮೇಡಮ್, ನೆಕ್ಸ್ಟ್ ಬನ್ನಿ ಫ್ರೀಯಾಗಿ ಎಲ್ಲ ಮಾಡ್ತೀವಿ.
ಬನ್ನಿ ಮ್ಯಾಮ್, ನೆಕ್ಸ್ಟ್ ಟೈಮ್ ಬನ್ನಿ ಬನ್ನಿ.
ಇವತ್ತು ಬ್ಯುಸಿ ಇದ್ದೀರಾ, ನಾನು ಏನು ಮಾಡೋಕ್ಕಾಗಲ್ಲ.
ನಾನು ಅದಕ್ಕೆ ಹೇಳಿದ್ದು, ಯಾಕಂದ್ರೆ ಸಾಯಂಕಾಲ ಸ್ವಲ್ಪ ಫ್ರೀ ಇರ್ತೀವಿ, ಅದಕ್ಕೋಸ್ಕರ.
ಇರಲಿ, ಏನಾರ ಪರ್ಚೇಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ನ ಕರ್ಕೊಂಡು ಬನ್ನಿ.
ಶ್ಯೂರ್ ಶ್ಯೂರ್, ನನ್ನ ಫ್ರೆಂಡ್ನ ಕರ್ಕೊಂಡು ಬಂದೆ, ಅದಕ್ಕೆ ಅಂತಾನೆ ನಾನು ತೋರ್ಸೋಣನೇ ಅಂತ. ನಾನು ಅವಾಗ ನೆಕ್ಸ್ಟ್ ಟೈಮ್ ಅಂತ, ನೆಕ್ಸ್ಟ್ ಟೈಮ್ ಬರ್ತೀನಿ.
ನಿಮ್ಮದು ನೇಮು ಮತ್ತು ಇದು ಕೊಡಿ.